ಡಾಕ್ಟರ್ BR Ambedkar ಅವರು ಹೇಳ್ತಾರೆ, ಅಸ್ಪೃಶ್ಯತೆ ಅನ್ನೋದು ಕೇವಲ ಅಸ್ಪೃಶ್ಯರನ್ನಷ್ಟೇ ಹಾಳು ಮಾಡಿಲ್ಲ, ಭಾರತ ದೇಶವನ್ನು, ಹಿಂದೂ ಧರ್ಮವನ್ನು ಹಾಳು ಮಾಡಿದೆ ಅಂತ. ದೇಶ ಸುತ್ತು ಕೋಶ ಓದು ಚಾನೆಲ್ಗೆ ಸುಸ್ವಾಗತ. ಇವತ್ತು ನಾನು ಡಾಕ್ಟರ್ ಕೋಟಾ ಶಿವರಾಮ್ ಕಾರಂತರ ಚೋಮನ ದುಡಿ ಕೃತಿಯ ಬಗ್ಗೆ ಮಾತಾಡ್ತೇನೆ. ಪ್ರತಿಷ್ಠಿತ ಜ್ಞಾನಪೀಠ, ಪದ್ಮಭೂಷಣ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನೊಳಗೊಂಡಂತೆ ಇತರ ಹಲವಾರು ಪ್ರಶಸ್ತಿಗೆ ಭಾಜನರಾಗಿರುವ ಡಾಕ್ಟರ್ ಕೋಟಾ ಶಿವರಾಮ್ ಕಾರಂತರು ಕನ್ನಡ ಸಾಹಿತ್ಯ ಲೋಕದ ದಿಗ್ಗಜರು. ಇನ್ನು ಪುಸ್ತಕದ ಬಗ್ಗೆ ಹೇಳಬೇಕಂದ್ರೆ, ಚೋಮನ ದುಡಿ 120 ಪುಟಗಳಿರುವ ಒಂದು ಕಾದಂಬರಿ. ಇದು ಮೊದಲು ಪ್ರಕಟವಾಗಿದ್ದು 1933ರಲ್ಲಿ. ಪ್ರಕಾಶಕರು ಶೆಣೈ ಬ್ರದರ್ಸ್ ಆ್ಯಂಡ್ ಕಂಪನಿ. ನಾನು ಓದಿದ್ದು SBS publishers ಮರುಮುದ್ರಿತ ಕೃತಿ. ಚೋಮ ದಕ್ಷಿಣ ಕನ್ನಡ ಜಿಲ್ಲೆಯ ಹೊಲೆಯರು ಎಂಬ ಅಸ್ಪೃಶ್ಯ ವರ್ಗಕ್ಕೆ ಸೇರಿದವನು. ಭೋಗನಹಳ್ಳಿಯ ಸಂಕಪ್ಪಯ್ಯ ಎಂಬ ಜಮೀನುದಾರನ ಮೂಲದ ಹೊಲೆಯ. ಮೂಲದ ಹೊಲೆ ಎಂದರೆ ದಣಿಯವರ ಅನುಮತಿ ಇಲ್ಲದೆ ಬೇರೆಯವರಿಗೆ ಕೆಲಸ ಮಾಡುವಂತಿಲ್ಲ, ಬೇರೆಯವರ ಆಶ್ರಯಕ್ಕೆ ದುಡಿಯುವಂತಿಲ್ಲ. ದಣಿಗಳಿಗೂ ಅಷ್ಟೇ, ಸಾಲವಿರಲಿ ಮೂಲವಿರಲಿ ಹೊಲೆಯರ ಕುಟುಂಬವನ್ನು ನಡೆಸಿಕೊಂಡು ಹೋಗಬೇಕು. ಚೋಮನ ಹೆಂಡತಿ ಸತ್ತು 4ರಿಂದ 5 ವರ್ಷವಾಗಿದೆ. ಚೋಮನ ಹಿರಿಯ ಮಗ ಚನಿಯ 20ರಿಂದ 25 ಪ್ರಾಯವಿರ್ಬೋದು. ಅವನ ಬೆನ್ನಿಗೆ ಗುರುವ, ನಂತರ ಬೆಳ್ಳಿ. ಎಲ್ಲ ಅಪ್ಪಂದಿರಿಗೂ ಮಗಳೆಂದರೆ ಒಂದು ಹಿಡಿ ಪ್ರೀತಿ ಜಾಸ್ತಿ ಅಲ್ವೇ? ಅದೇ ರೀತಿ ಚೋಮನಿಗೂ ಬೆಳ್ಳಿ ಅಂದರೆ ಪ್ರಾಣ. ಬೆಳ್ಳಿಯ ನಂತರ 7-8 ಪ್ರಾಯದ ಕಾಳ, ಅವನ ಬೆನ್ನಿಗೆ ನೀಲ. ಚೋಮನಿಗೆ ನಿರ್ದಿಷ್ಟವಾದ ಕೆಲಸವಿಲ್ಲ. ದಣಿಗಳು ಏನು ಹೇಳ್ತಾರೋ ಆ ಕೆಲಸ. ಇಡೀ ದಿನ ಕಷ್ಟಪಟ್ಟು ದುಡಿದರೆ 2 ಪಾವು ಅಕ್ಕಿ ಕೊಡ್ತಾರೆ. ಅದೇ ರೀತಿ ಮನೆಯವರೆಲ್ಲರೂ ಸೇರಿ ದುಡಿದ್ರೆ ಅವರಿಗೆ 5 ಪಾವು ಭತ್ತ ಸಿಗ್ತದೆ. ಆ ಭತ್ತವನ್ನೇ ಕುಟ್ಟಿ ಅಕ್ಕಿ ಮಾಡಿ ಅದರಿಂದ ಗಂಜಿ ಬೇಯಿಸಿ ತಿನ್ನಬೇಕು. ಅವರ ಮನೆಗೆ ಒಲೆಯನ್ನು ಹತ್ತಿಸಲು ಬರುವ ಕೆಂಡವೂ ಕೂಡ ದಣಿಯ ಮನೆಯಿಂದಲೇ ಬರಬೇಕು. ಬೆಳ್ಳಿ ಅಲ್ಲಿ ಇಲ್ಲಿ ಕಾಡು ಬೋಳುಗುಡ್ಡ ಸವರಿ ತಂದ ಸೊಪ್ಪನ್ನು ದಣಿಯ ಮನೆಗೇನೆ ಹಾಕಬೇಕು. ಅವಳಿಗೆ ಸಮಯ ಸಿಕ್ಕಿದಾಗ ಒಂದೆರಡು ಬಿದಿರಿನ ಬುಟ್ಟಿ ನೇಯ್ದು ಹೆಚ್ಚಿನ ಕಾಸು ಸಂಪಾದಿಸ್ತಾಳೆ. ಚೋಮನ ದುಡಿಮೆಯ ಬಹುಪಾಲು ಊರಿನ ಹೆಂಡದ ಅಂಗಡಿಯ ಬಿರುಮ ಪೂಜಾರಿಯ ಪಾಲಿಗೇನೆ. ಇದೆಲ್ಲಕ್ಕೂ ಮಿಗಿಲಾದ ಚೋಮನ ಜೀವನದ ಅವಿಭಾಜ್ಯ ಅಂಗ ಅಂದರೆ ಚೋಮನ ದುಡಿ. ಇದು ಚರ್ಮದಿಂದ ಮಾಡಿದ ಡಮರುವಿನ ಥರ ಇರುವ ಒಂದು ತಾಡನವಾದ್ಯ. ಚೋಮನಿಗೆ ಖುಷಿಯಾಗಲಿ ದುಃಖವಾಗಲಿ ಈ ದುಡಿಯನ್ನು ಬಡಿತಾ ಲೇಲೆ ಹಾಕಿ ಕುಣಿತಾನೆ. ಅವನ ಜೊತೆಗೆ ಅವನ ಮನೆಯವರು ಕೂಡ ಲೇಲಿ ಹಾಕಿ ಕುಣಿತಾರೆ. ಕೆಲವೊಮ್ಮೆ ಅವರು ಇಷ್ಟದಿಂದ ಕುಣಿತಾರೆ, ಕೆಲವೊಮ್ಮೆ ಅಪ್ಪನ ಒತ್ತಾಯಕ್ಕಾಗಿ ಕುಣಿತಾರೆ. ಇಡೀ ಭೋಗನಹಳ್ಳಿಗೆ ಚೋಮನ ದುಡಿಯ ಡಮ್ಮ ಡಮ್ಮ ಡಕ್ಕ ಡಕ್ಕ ಶಬ್ದದ ಪರಿಚಯವಿದೆ. ಚೋಮನ ಜೀವನದ ಸರ್ವಶ್ರೇಷ್ಠ ಗುರಿ ಅಂದರೆ ಗೇಣಿಯಾಗಲಿ ಸ್ವಂತದ್ದಾಗಲಿ ಜಮೀನನ್ನ ತಾನೇ ಉಳಿ ಬಿತ್ತು ವ್ಯವಸಾಯಗಾರನಾಗುವುದು. ಆದರೆ ಅಂದಿನ ಸಮಾಜದ ಅಲಿಖಿತ ಪದ್ಧತಿಯ ಪ್ರಕಾರ ಅವರ ಜಾತಿಯವರಿಗೆ ವ್ಯವಸಾಯ ನಿಷಿದ್ಧ. ತನ್ನ ಜೀವನದ ಸರ್ವಶ್ರೇಷ್ಠ ಗುರಿಯನ್ನು ಈಡೇರಿಸಿಕೊಳ್ಳಲು ಚೋಮನು ನಡೆಸುವ ಪ್ರಯತ್ನ, ಅವನು ಪಡುವ ಕಷ್ಟ, ಆ ಸಂದರ್ಭದಲ್ಲಿ ಅವರ ಕುಟುಂಬದಲ್ಲಿ ನಡೆಯುವ ಘಟನೆಗಳು ಅಥವಾ ಸರಣಿ ಘಟನೆಗಳು ನಡುವೆ ಅವನು ಎದುರಿಸುವ ಧರ್ಮ ಸಂಕಟ ಈ ಕಾದಂಬರಿಯ ಮುಖ್ಯ ಕಥಾವಸ್ತು. ಇದರ ಜೊತೆಗೆ ಚೋಮನ ಮನೆಗೆ ಬಂದು ಹೋಗುವ ನೆಂಟರು, ನೆಂಟರು ಬಂದರು 8 ದಿನ ಉಳಿದರು, ಎಂಟೆಂಟು ಮಾಡಿ ಹೋದರು. ಹಾಗೆ ನೆಂಟರಿಗೆ ಚೋಮನು ಮಾಡುವ ಅತಿಥಿ ಸತ್ಕಾರ. ಅತಿಥಿ ಸತ್ಕಾರ ಅಂದ್ರೇನು? ದಿನವೂ ಗಂಜಿ ಮಾಡೋ ಮನೆಯಲ್ಲಿ ದಣಿಯ ಮನೆಯಿಂದ ಬೇಡಿ ತಂದ ಉಪ್ಪು ಮತ್ತು ಮೆಣಸಿನಕಾಯಿ ಕುಟ್ಟಿ ಮಾಡಿದ ಚಟ್ನಿ, ಅದರ ಜೊತೆಗೆ ಬಿರ್ಮ ಪೂಜಾರಿ ಅಂಗಡಿಯ ಹೆಂಡ, ಇವೆಲ್ಲ ಇದ್ಮೇಲೆ ದುಡಿಯ ಬಡಿತ ಲೇಲೆ ಹಾಕಿ ಕುಣಿತ ಇಲ್ದಿದ್ರೆ ಆಗ್ತದೆಯೇ? ಅದು ನಡೀತದೆ. ಪ್ರತಿ ವರ್ಷವೂ ಬಂದು ಹೋಗುವ ಸೆರೆಗಾರ ಮನ್ವೇಲ. ಸೆರೆಗಾರರು ಅಂದರೆ ಮಲೆನಾಡಿನ ಕಾಫಿ ತೋಟಕ್ಕೋ ಅಡಿಕೆ ತೋಟಕ್ಕೋ ಘಟ್ಟದ ಕೆಳಗಿನ ಪ್ರದೇಶದಿಂದ ಆಳುಗಳನ್ನು ಕರೆದುಕೊಂಡು ಹೋಗೋರು. ಮನ್ವೇಲ ಏನು ಮಾಡ್ತಾನೆ, ಪ್ರತಿ ವರ್ಷ ಬಂದು ಚೋಮನ ಹಳೆಯ ಸಾಲ ಬಡ್ಡಿ ಚಕ್ರ ಬಡ್ಡಿ ಅಂತ ಹೇಳಿ ಅವನನ್ನು ಕೆಲಸಕ್ಕೆ ಕರ್ಕೊಂಡು ಹೋಗ್ತಾನೆ. ಈಗ ಚೋಮನಿಗೆ ವಯಸ್ಸಾಗಿದೆ, ಅವನಿಗೆ ಹೋಗಲು ಆಗದಿದ್ದಾಗ ಅವನ ಮಕ್ಕಳನ್ನ ಕಳಿಸ್ಕೊಡ್ತಾನೆ. ಮಕ್ಕಳು ಮಲೆನಾಡಿಗೆ ಕೆಲಸಕ್ಕೆ ಹೋಗುವಾಗ ನಡೆಯುವ ಘಟನೆಗಳು, ಸಂಭಾಷಣೆಗಳು, ಅಲ್ಲಿ ಹೋದ ಮೇಲೆ ನಡೆಯುವ ಘಟನೆಗಳು, ಸಂಭಾಷಣೆಗಳು, ಅವರು ಮಾಡುವ ಅವಾಂತರಗಳ ಜೊತೆ ಕತೆ ಸಾಗ್ತದೆ. ಇದೆಲ್ಲವೂ ನಡೀತಾ ಇರಬೇಕಾದ್ರೆ ಚೋಮನ ವ್ಯವಸಾಯಗಾರನಾಗುವ ಪ್ರಯತ್ನವಂತೂ ಸತತ ನಡೆದೇ ಇರ್ತದೆ. ಚೋಮನು ತನ್ನ ಗುರಿಯನ್ನು ಈಡೇರಿಸಿಕೊಳ್ಳಲು ಪ್ರಯತ್ನ ಪಡ್ತಿರ್ಬೇಕಾದ್ರೆ ನಮ್ಮ ಮನಸ್ಸು ಕೂಡ ಅವನ ಗುರಿ ಜೊತೆಗೆ ಸಾಗ್ತಿರ್ತದೆ. ಅವನ ಆಸೆ ಈಡೇರ್ತದ? ಅವನು ವ್ಯವಸಾಯಗಾರನಾಗ್ತಾನ? ಅವನ ಸಾಲ ತೀರ್ತದ? ಅವನ ಮಕ್ಕಳು ಅವನ ಸಾಲ ತೀರ್ಸೋದಕ್ಕೆ ಸಹಾಯ ಮಾಡ್ತಾರಾ? ಇದೇನು ಮಾಡ್ತಾ ಇದ್ದಾರೆ? ಅವ್ರು ಮಾಡಿದ್ದು ಸರಿನಾ? ಹೀಗೆ ನಮ್ಮ ಮನಸ್ಸು ಕೂಡ ಒಂದು ರೀತಿ ದುಗುಡ ಮತ್ತು ಆತಂಕದಿಂದ ಸಾಗ್ತದೆ. ಚೋಮನ ಜೀವನ ಕಷ್ಟಗಳ ಸರಮಾಲೆ. ಕಷ್ಟಗಳ ಸರಮಾಲೆ ಅನ್ಬೇಕೋ ದುರಂತಗಳ ಸರಮಾಲೆ ಅನ್ಬೇಕೋ ಗೊತ್ತಾಗಲ್ಲ. ಅವನು ತನ್ನ ಖುಷಿಯನ್ನ, ನೋವನ್ನ, ಅಸಹಾಯಕತೆಯನ್ನ, ರೋಷವನ್ನ ದುಡಿಯ ಬಡಿತದಿಂದ ಹೊರಹಾಕ್ತಾನೆ. ಹೀಗೆ ಅವನ ಪ್ರಯತ್ನದ ಜೊತೆಗೆ ಕತೆ ಸಾಗ್ತಾ ಒಂದು ಅಂತ್ಯ ಕಾಣ್ತದೆ. ಇಡೀ ಕಥೆಯುದ್ದಕ್ಕೂ ಚೋಮನ ಪ್ರೀತಿ, ವಾತ್ಸಲ್ಯ, ಅವನ ಸಣ್ಣತನ, ಅವನ ದೊಡ್ಡತನ, ಅವನ ಅಸಹಾಯಕತೆ, ಅವನ ಕ್ರೌರ್ಯ ಇವೆಲ್ಲದರ ಪರಿಚಯ ಆಗ್ತದೆ ಮತ್ತು ಈ ಭಾವನೆಗಳ ಜೊತೆಗೆ ನಮ್ಮ ಮನಸ್ಸು ಕೂಡ ಸಾಗ್ತದೆ. ಕಾದಂಬರಿ ಓದಿ ಮುಗಿಸುತ್ತಿದ್ದಂತೆ ಮನಸ್ಸು ತಲ್ಲಣಗೊಂಡಿತ್ತು. ಒಂದು ಮೌನಕ್ಕೆ ಜಾರಿದ ಮನಸ್ಸು ಚೋಮನಿಗಾಗಿ ಮಿಡಿಯುತ್ತಿತ್ತು. ಬರ್ತ್ is an accident ಅಂತಾರೆ. ಅಂದರೆ ಹುಟ್ಟು ಒಂದು ದುರಂತ. ಅದರಲ್ಲೂ ಭಾರತದಲ್ಲಿ ಅಸ್ಪೃಶ್ಯರಾಗಿ ಹುಟ್ಟೋದು ಮಹಾ ದುರಂತ ಅನಿಸ್ತು. ಶಿವರಾಮ್ ಕಾರಂತರು ಚೋಮನ ದುಡಿ ಕೃತಿಯನ್ನ ಅಸ್ಪೃಶ್ಯತೆಯ ವಿರುದ್ಧ ಹೋರಾಟದ ಒಂದು ಅಸ್ತ್ರವಾಗಿ ಬರೆದಿದ್ದಾರೆ ಅನಿಸ್ತು. ಭಾರತದಲ್ಲಿ 70-80 ವರ್ಷಗಳ ಹಿಂದೆ ಇದ್ದಂಥ ಸ್ವರೂಪದಲ್ಲಿ ಮತ್ತು ಆ ಮಟ್ಟದಲ್ಲಿ ಅಸ್ಪೃಶ್ಯತೆ ಇಲ್ಲ ಅನ್ನೋದು ಮತ್ತು ನಿಧಾನವಾಗಿ ಮಾಯವಾಗ್ತಿದೆ ಅನ್ನೋದು ಮನಸ್ಸಿಗೆ ಸಮಾಧಾನದ ವಿಚಾರ. ಹಿಂದೂ ಧರ್ಮದ ದೌರ್ಬಲ್ಯತೆಯಾದ ಅಸ್ಪೃಶ್ಯತೆಯನ್ನ ಕ್ರೈಸ್ತ ಮಿಷನರಿಗಳು ಹಣ ಮತ್ತು ಜಮೀನಿನ ಆಮಿಷ ಒಡ್ಡಿ ಮತಾಂತರ ಮಾಡಲು ಬಳಸಿಕೊಳ್ಳೋದು ಈ ಕಾದಂಬರಿಯಲ್ಲಿ ಬಂದು ಹೋಗ್ತದೆ. ನಿಮ್ಮನ್ನು ಚಿಂತನೆಗೆ ಹಚ್ಚುವ ಮತ್ತು ಬಹುವಾಗಿ ಕಾಡುವ ಕಾದಂಬರಿ ಇದು. ಇದನ್ನು ಓದಿದರೆ ನಿಮಗೆ ಭಾರತದ ಅಂದಿನ ಅಸ್ಪೃಶ್ಯತೆಯ ಒಂದು ಪರಿಚಯ ಆಗಬಹುದು. ಈ ಕೃತಿಯನ್ನು ಕೊಂಡುಕೊಳ್ಳಲು ಇಚ್ಛಿಸುವವರು ವಿವರಣೆಯಲ್ಲಿ ನೀಡಿರುವ ಕೊಂಡಿಯನ್ನು ಒತ್ತಿ ಕೊಂಡ್ಕೋಬಹುದು. ನಿಮಗೆ ಈ ಪುಸ್ತಕ ಪರಿಚಯ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಇದೇ ರೀತಿ ಪುಸ್ತಕ ಪರಿಚಯ, ದೇಶ ವಿದೇಶ, ನಾಡು ನುಡಿ ಮತ್ತು ಸಂಸ್ಕೃತಿಯ ಬಗ್ಗೆ ತಿಳ್ಕೋಬೇಕು ಅಂದರೆ ದೇಶ ಸುತ್ತು ಕೋಶ ಓದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.
ಧನ್ಯವಾದಗಳು.